ದಾವಣಗೆರೆ ಬಿಜೆಪಿ ಕಲಹಕ್ಕೆ ಜೋಶಿ ಮದ್ದು. ಬೆಂಗಳೂರಿನ ಬಿಜೆಪಿ ಕಚೇರಿಯಲ್ಲಿ ಸರಣಿ ಸಭೆ. ಜೋಶಿ ಸಭೆಗೆ ಬಂದ ಬಿವೈವಿ ಅಂಡ್ ರೇಣುಕಾ ಟೀಮ್. ಆರ್ಎಸ್ಎಸ್ನಿಂದ ಬಂದ ರವಿಕುಮಾರ್ಗೆ ಬಾಯಿ ಚಪ್ಪಲ. ರವಿಕುಮಾರ್ ರದ್ದು ಕೊಳಕು ಬುದ್ಧಿ, ಕೊಳಕು ಮನಸ್ಸು, ನಿಮಾನ್ಸ್ನಲ್ಲಿ ಇರಬೇಕಾದವರೆಂದು ಸಚಿವ ಪ್ರಿಯಾಂಕ್ ಕಿಡಿ. ಕುಣಿಗಲ್ ಎಕ್ಸ್ಪ್ರೆಸ್ ಕೆನಾಲ್ ನೀರು. ಡಿಸಿಎಂ ನೇತೃತ್ವದಲ್ಲಿಂದು ತುಮಕೂರು ಜನಪ್ರತಿನಿಧಿಗಳ ಮೀಟಿಂಗ್. ಕಾಮಗಾರಿ ಮುಂದುವರಿಸುವುದರ ಬಗ್ಗೆ ಹೈ ಚರ್ಚೆ. ಚಾಮರಾಜನಗರದಲ್ಲಿ ಚಾಮುಂಡಿಗೆ ವಿಶೇಷ ಅಲಂಕಾರ. ಸಹಸ್ರಾರು ಮಂದಿ ಭಕ್ತರಿಂದ ನಿಂಬೆ ಹಣ್ಣಿನ ಆರತಿ ಸೇವೆ. ಇತ್ತ ಮೈಸೂರಿನ ಬೆಟ್ಟದಲ್ಲೂ ಮನೆ ಮಾಡಿದ ಸಂಭ್ರಮ. ಅಮರನಾಥ ಯಾತ್ರೆ ಮೇಲೆ ಉಗ್ರರ ಕಣ್ಣು. ಇಬ್ಬರು ಜೈಷೆ ಸಹಾನುಭೂತಿಗಳ ಬಂಧನ. ಬಾಲ್ಟಾಲ್ ಬಳಿ ಶಸ್ತ್ರಾಸ್ತ್ರಗಳೊಂದಿಗೆ ಲಾಕ್ ಮಾಡಿ ಡ್ರಿಲ್.